Sir, IPL ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ ಸರ್ ನೀವು?
Mumbai Indians.
Mumbai Indians. ನೀವು?
CSK.
CSK. Okay, CSK ಯಾರು ನಿಮ್ಮ ಫೇವರೇಟ್ ಪ್ಲೇಯರ್ ಸರ್?
ಯಾರು ಸರ್, ಎಲ್ರಿಗೂ ಗೊತ್ತಿರೋದೆ MSD.
ಅಲ್ಲ, ನಿಮ್ಮ MSD.
ಇಲ್ಲಿ ರೋಹಿತ್ ಶರ್ಮಾ ಅಲ್ಲ, ರೋಹಿತ್ ಶರ್ಮಾ ಇಲ್ಲಿ.
ರೋಹಿತ್ ಶರ್ಮಾ.
ಹಾಂ,
ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ಬೋದು?
ಗೊತ್ತಲ್ಲ ರೋಹಿತ್ ಶರ್ಮಾ ಗೊತ್ತಲ್ಲ, ಮುಂಬೈ ಚೆನ್ನೈ ಮತ್ತೆ ಯಾವಾಗಲೂ ಮುಂಬೈ ಹಂಗೆ ಅದು ನೋಡ್ಬಾರ್ದು.
CSK. CSK ಅಂದರೆ CSKನೇ ಗೆಲ್ಲೋದು.
ಮುಂಬೈ ಇಂಡಿಯನ್ಸ್ ಬ್ರೋ.
ಅಪ್ಪ ಸರ್, ಎಲ್ರಿಗೂ ಅಪ್ಪ CSK, MS Dhoni.
ನಿಮ್ಮ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವು ಹೇಳಿ, ನಿಮ್ಮ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವು ಹೇಳಿ.
ಭಯ ಇದೆಯಾ? ಫೈನಲ್ ಐದು ಸತಿ ಸೋತಿದ್ದು ನಮಗೆ ಇದೆಯಾ? ನಾಲ್ಕು ಸತಿ ಸೆಮಿಫೈನಲ್.
ಎಲ್ಲಿ ಸರ್? ಅರ್ಥ ಆಗಿಲ್ಲ ಸರ್ ನಿಮ್ಮದು.
ನಿಮ್ಮ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವು ಹೇಳಿ, ನಿಮ್ಮ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವು ಹೇಳಿ.
ನಾನು ಹೇಳ್ತೀನಿ,
ಹೇಗೆ ಸ್ಟ್ರಾಂಗ್ ಅಂತ?
ನಮ್ಮದು ಬ್ಯಾಟಿಂಗಲ್ಲಿ ಸ್ಟ್ರಾಂಗ್ ಇದೆ. ಋತುರಾಜ್ ಇದ್ದಾರೆ, ಇವರಿದ್ದಾರೆ, ಮತ್ತು ಬೌಲಿಂಗಲ್ಲೂ ಚೆನ್ನಾಗಿ ಪಿಕಪ್ ಇದೆ.
ಏನು ಸ್ಟ್ರಾಂಗ್ ಇಲ್ಲ.
ಮೋಸ್ಟ್ಲಿ ಏನಂದರೆ ಕ್ಯಾಪ್ಟನ್ಸಿ ಚೆನ್ನಾಗಿದೆ ನಮ್ಮದು. ಸೊ ಕ್ಯಾಪ್ಟನ್ಸಿ ಗೈಡ್ ಇದ್ದರೆ ಸಾಕು. ಎಂಥ ಅದ್ಯಾವುದು ವೇಸ್ಟ್ ಬೌಲರ್ ಆಗಿದ್ರು ಅವ್ನು ಹೆಂಗೋ ಒಂದು ಪಿಕಪ್ ಮಾಡ್ಕೊಂಡು ಆಡ್ತಾನೆ. ಆ ಥರ ಕ್ಯಾಪ್ಟನ್ಸಿ ನಮ್ಮದ್ರಲ್ಲಿದೆ. ಇವಾಗ ಅದೇ ಥರ ಕ್ಯಾಪ್ಟನ್ಸಿಯಿಂದ ಧೋನಿಯಿಂದ ಋತುರಾಜ್ ಬಂದಿದೆ. ಇವಾಗ ಋತುರಾಜು ಅದೇ ಥರ ಕ್ಯಾಪ್ಟನ್ಸಿ ಮಾಡ್ತಾನೆ ಅಂತ ನಂಬಿಕೆ ಇದೆ.
ನೀವು ಹೇಳಿ ಸರ್.
ಯಾಕೆ ಸ್ಮೈಲು?
ಹಾಂ, ನಮ್ಗೆ ಗೊತ್ತಲ್ಲ, ಯಾವಾಗಲೂ CSK ಅವರು ಅವಾಗ ಕೊಡ್ತಾ ಇರ್ತಾರೆ, ಲಾಸ್ಟಲ್ಲಿ ಗೆಲ್ಲೋದು ಯಾರು? ಮುಂಬೈ ಇಂಡಿಯನ್ಸು. ಜಾಸ್ತಿ ಮಾತಾಡ್ಬಾರ್ದು. ನಾಲ್ಕು ಸತಿ ಸೆಮಿಫೈನಲ್ ಸೋಲ್ಸಿದ್ದೀವಿ, ಅಷ್ಟು ಸಾಕು, ಅದೇ ಉತ್ತರ. ಅದೇ
ಓಕೆ,
ಈ ಸಲ ಅದೇ ಸತಿ ಅದೇ ಥರ ಆಗುತ್ತೆ ಅಂತಾರ.
ಈ ಸತಿ ಗೊತ್ತು, ಫಸ್ಟ್ ಮ್ಯಾಚ್ ಸೋಲ್ತಾರೆ ಅಂತ ಗೊತ್ತು ಇವತ್ತು. ಯಾವತ್ತು ಫಸ್ಟ್ ಮ್ಯಾಚ್ ದೇವ್ರಿಗೆ, ಆದರೂ ಗೆಲ್ಲೋದೇ ಕಪ್ಪು ಮುಂಬೈ ಇಂಡಿಯನ್ಸ್.
ಫಸ್ಟ್ ಮ್ಯಾಚ್ ಅಂತ ಇಲ್ಲ, ಎಲ್ಲ ಮ್ಯಾಚು ಅವ್ರದ್ದು ದೇವರಿಗೇನೆ, ನಮ್ಗೆ ಗೊತ್ತಿರೋದೆ.
ಅದಕ್ಕೆ ಈ ಸತಿ ಕಪ್ಪು ಕೊಡ್ತಿರೋದು.
ಇವಾಗ ನಮ್ಮದು RCB ಅವರು, ನಮ್ದು ಇನ್ನೊಂದು ನಾವಿರೋದು ಬೆಂಗಳೂರಲ್ಲಿ, ನಾವು ಅದು ಬಿಟ್ಟರೆ RCBಗೆ ಸಪೋರ್ಟ್ ಮಾಡೋದು. ಇವಾಗ ನಿನ್ನೆ RCB ಅವ್ರು ಗೆದ್ದಿದ್ದಾರೆ, ಅದಕ್ಕೆ ನಮ್ಗೆ ಫುಲ್ ಖುಷಿಯಾಗಿದೆ. KKRನ ಮನೆಗೆ ಓಡಿಸಿದ್ದಾರೆ, ಅದೊಂದು ಫಸ್ಟ್ ಮ್ಯಾಚೇ ಕಳಿಸಿದ್ದಾರೆ. ಯಾವಾಗಲೂ RCBನ ಅದೇನೋ ಟ್ರೋಲ್ ಮಾಡ್ತಾ ಇದ್ರಪ್ಪ, ಏನಂತ ಫಸ್ಟ್ ಮ್ಯಾಚ್ ದೇವರಿಗೆ ಅಂತ. ಇವಾಗ ನಮ್ಮ ಮುಂಬೈ ಇವಾಗ ಹೋಗುತ್ತೆ ಮನೆಗೆ.
ಹಂಗಿದ್ರೆ ಗೆಲ್ಲತ್ತೆ ಬಿಡು, ತಲೆ ಕೆಡ್ಸ್ಕೊಂಬೇಡ.
RCBಲಿ ಯಾರು ಇಷ್ಟ ನಿಮ್ಗೆ ಫೇವರೇಟ್ ಪ್ಲೇಯರ್?
RCBಯಲ್ಲಿ ಕೊಹ್ಲಿನೇ ಸರ್, ನಮಗೆ ಧೋನಿ ಬಿಟ್ಟರೆ ಕೊಹ್ಲಿನೇ ಅಷ್ಟೇ.
ಕೊಹ್ಲಿ. ಈ ಸಲ ನಮ್ಮಲ್ಲಿ rajat patidar ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ಬೆಂಗಳೂರಿಗೆ ಏನೋ ಪ್ಲಸ್ ಆಗ್ಬೋದು ಅದು?
ಹೌದು, ನಮಗೆ ನನ್ನ ಕಡೆ ಹೇಳ್ಬೇಕಂದ್ರೆ ಅದು ಬೇಕಾಗಿರಲಿಲ್ಲ ರಜತ್ ಪಟ್ಟಿದಾರ್ದು. ಕೊಹ್ಲಿನೇ ಇರ್ಬೋದಾಗಿತ್ತು ಅಥವಾ ಬೇರೆ ಯಾರಾದರೂ ಆಗ್ಬೋದಾಗಿತ್ತು. ಏನು ಅವನಿಗೆ ಅದೇನು ಎಕ್ಸ್ಪೀರಿಯನ್ಸ್ ಏನು ಇರಲಿಲ್ಲ ಕ್ಯಾಪ್ಟನ್ಸಿಗೆ. ನೋಡಿ ಸರ್, ನಾವು ಇದು ಡ್ರೀಮ್ ಎಲೆವನ್ ಅದು ಇದು ಎಲ್ಲ ಹಾಕ್ತೀವಿ, ಅದರಲ್ಲೇ ರಜತ್ ಪಟ್ಟಿದಾರ್ನ ಕ್ಯಾಪ್ಟನ್ ಆಗಿ ಮಾಡಲ್ಲ, ಇನ್ನು ಕ್ಯಾಪ್ಟನ್ ಆಗಿದ್ರೆ ಹೆಂಗೆ? ಬಟ್ RCB ಅಂತ ತೊಗೊಂಡಿದ್ದೀವಿ ಅಷ್ಟೇ.
ಈಗ CSKಲಿ ಧೋನಿಗೆ ಗಾಡ್ ಫಾದರ್ ಥರ ಈಗ ಋತುರಾಜ್ ಗಾಯಕ್ವಾಡ್ ಇದ್ದಾರೆ, ಇಲ್ಲಿಗೆ ಕೊಹ್ಲಿ ಇದ್ದಾರೆ, ರಜತ್ ಪಾಟಿದಾರ್. ಈಗ ಆ ಥರ ಒಂದು ಇರ್ಬೋದಲ್ಲ, ಆ ಥರ ಇದರಲ್ಲಿ ಮಾಡಿರ್ಬೋದು.
ಅದೇ ಆ ಥರ ಅಂತಲೇ ತೊಗೋಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನನ್ನು ತೊಗೊಳಕ್ಕಾಗಲ್ಲ. ಯಾಕಂದರೆ ನಾವು RCB ನೋಡಿದ್ರೆ ಕೊಹ್ಲಿಗೋಸ್ಕರನೇ.
ಓಕೆ, ಹಾಂ ಹಾಂ.
ಇಲ್ಲಿ ಎಷ್ಟೇ ಜನ ಇದ್ದಾರೆ, ನೀವು ಬೇಕಾದ್ರೆ ತೋರಿಸಿ, ಇಲ್ಲಿ ಅಷ್ಟು ಜನ ಇದ್ದಾರಲ್ಲ, ಅಷ್ಟು ಜನ ಯಾರೇ ಕೇಳಿದ್ರು ಕೊಹ್ಲಿನೇ ಅಂತಾರೆ, ಕೊಹ್ಲಿ ಅಂತಾರೆ, ಅದು ಬಿಟ್ಟರೆ ಧೋನಿ ಅಂತಾರೆ.
ಈ ಸಲ ಕಪ್ ಯಾರು ಹೊಡಿಬೋದು ಸರ್?
ಎಲ್ಲ ಟೀಮ್ ಸ್ಟ್ರಾಂಗ್ ಇದೆ ಸರ್, ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಗೆಸ್ ಅಲ್ಲ, ಲಾಸ್ಟ್ ಟಾಪ್ 4 ಯಾರು ಬರ್ಬೋದು, ಯಾರ್ಯಾರು ಬರ್ಬೋದು?
ಟಾಪ್ 4ಅಲ್ಲಿ ಅಂದರೆ RCB ಬರ್ಬೋದು, CSK ಬರ್ಬೋದು, ಸನ್ರೈಸರ್ಸ್ ಮತ್ತು ಪಂಜಾಬ್.
Punjab,
Punjab heavy strong ಇದೆ ಈ ಸಲ.
Mumbai.
Mumbai mostly top 4ಅಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ. ಅವರು ಮೋಸ್ಟ್ಲಿ ಇವತ್ತು ಗೆದ್ದರೆ ಗೆಲ್ಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ಟಾಪ್ 4ಅಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ.
Okay sir, thank you sir.
Okay sir, thank you sir.